ಹೋರಾಟ, ಹೋರಾಟ, ಅಯ್ಯಯ್ಯೋ, ಹೋರಾಟ.
ಅಯ್ಯಯ್ಯೋ, ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ! ಹೋರಾಟ! ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ನಮಸ್ತೆ.
ಜೋರಾಗಿ.
ನಾವು ಗಿಡಗನಹಳ್ಳಿ ನಾಗೇಂದ್ರನಾಥ್ ಅಂತ. ನಾವು ಇವಾಗ ಏನು ಹೇಳೋದು ಅಂದ್ರೆ, first one thing I want to say you that we will respect the government and we will respect the government members. ಎರಡು ನಾವು ಹೇಳ್ತಾ ಇದೀವಿ. ಈಗ ಮದಲೂರು ಪಂಚಾಯಿತಿ 9700 ಕೊಟ್ಟಿದಾರಲ್ಲ, 9700ರಲ್ಲಿ ಏನ್ ಬರುತ್ತೆ? ಯಾರಾದ್ರೂ ಮೂರ್ ಜನ ನಾಲ್ಕು ಜನ ಕುಡಿದ್ಬಿಟ್ಟು, ಎಣ್ಣೆ ಕುಡಿದ್ಬಿಟ್ಟು ಖಾಲಿ ಒಂದು ಪಾರ್ಟಿಲಿ 9700 ಖಾಲಿ ಮಾಡ್ತಾರೆ. ನಮ್ಗೆ ಏನ್ ಬರುತ್ತೆ 9700? ಏನ್ ಕಟ್ಟಕ್ಕಾಗುತ್ತೆ? ಒಂದು ಬಾತ್ರೂಮ್, ಒಂದು ಬಟ್ಲು ಕಟ್ಟಕ್ಕಾಗುತ್ತೆ ಅಂದ್ರೆ? We will respect the government, but government is people, what they doing? Government is not acting like a poor people. We are poor peoples, we are not a business mans. ನಾವು ಅಗ್ರಿಕಲ್ಚರ್, ನಾವು ತುಂಬಾ ನಾವು ಹಿಂದುಳಿದ ವರ್ಗದವ್ರು ನಾವು. ನಮ್ಗೆ ತುಂಬಾ ಅನ್ಯಾಯ ಆಗ್ತಾ ಇದೆ. ಒಂದ್ ಶಿರಾ ಇವಾಗ ಟೌನ್ ಲಿಮಿಟ್ ಅಂತಾರೆ, ಅದು ಮಾತ್ರ ಜಮೀನ, ಮತ್ತೆ ನಮ್ದೆಲ್ಲ ಜಮೀನಲ್ಲೇನ್ರಿ? ಇದೇನ್ ನ್ಯಾಯ ಕೊಡಿಸ್ರಿ ಬಂದು. ಏನಾದ್ರು ಇದು ಏನು 9700ಕ್ಕೆ ಏನ್ ಬರುತ್ತೆ? ಈಗಿನ ಕಾಲದಲ್ಲಿ ಏನ್ ಬರುತ್ತೆ? ಒಂದ್ ಮಕ್ಳಿಗೆ ಒಂದ್ ಡ್ರೆಸ್ ತರಕ್ಕಾಗಲ್ಲ, ಒಂದ್ ಚಡ್ಡಿ ತರಕ್ಕಾಗಲ್ಲ ರೀ. ಇದು ಬಹಳ ಅನ್ಯಾಯ ಆಗುತ್ತೆ. ದಯವಿಟ್ಟು ನೀವು ಇದನ್ನ ಇದ್ ಮಾಡಿ ನಮ್ಗೆ ಸಾಲ್ವ್ ಮಾಡ್ಬೇಕು ಪ್ರಾಬ್ಲಮ್, ಮತ್ತೆ ಸೂಕ್ತ ಪರಿಹಾರ ಮಾಡ್ಬೇಕು. ರೈತರು ಅಂದ್ಮೇಲೆ ಪ್ರತಿಯೊಬ್ರು ರೈತರೇ, ಲ್ಯಾಂಡ್ ಅಂದ್ಮೇಲೆ ಎಲ್ಲ ಪ್ರತಿಯೊಬ್ರು ಲ್ಯಾಂಡೇ. ಟೌನ್ ಲಿಮಿಟ್ ಒಂದ್ ಲ್ಯಾಂಡು, ಹಳ್ಳಿಲಿ ಒಂದ್ ಲ್ಯಾಂಡ್ ಆಗಲ್ಲ. ಅವರು ಎಲ್ಲ ಬಹಳ ಕಷ್ಟ ಇರುತ್ತೆ, ಅವ್ರ ಮನೆಗಳಲ್ಲೂ ಪ್ರಾಬ್ಲಮ್ ಇರುತ್ತೆ. ಇದು ನೀವು ದಯವಿಟ್ಟು ಅರ್ಥ ಮಾಡ್ಕೊಂಡು, ಎಲ್ಲಾ ರೈತರೇ, ಎಲ್ಲಾ ರೈತರೇ, ಯಾರು ಬಿಸ್ನೆಸ್ ಮ್ಯಾನ್ಸ್ ಅಲ್ಲ ಇಲ್ಲಿ, ಎಲ್ಲ ರೈತರು ಮಕ್ಕಳೇ. ನಾವು ಸ್ವಲ್ಪ ಸ್ವಲ್ಪ ಜಮೀನುಗಳು ಇರೋದು, ನಾವೆಲ್ಲ ನೀರಾವರಿ ಇರೋದು, ಸ್ವಲ್ಪ ಸ್ವಲ್ಪ ನೀವು ಅಕ್ವೈರ್ ಮಾಡ್ಕೊಂಡ್ಬಿಟ್ಟು ನಾವು ಗೌರ್ಮೆಂಟ್ಗೆ ರೆಸ್ಪೆಕ್ಟ್ ಮಾಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಬಟ್ ನೀವು ಅದೇ ತರ ನೀವು ಗೌರ್ಮೆಂಟ್, ನೀವು ಜನಗಳಿಗೆ ಸ್ಪಂದಿಸ್ಬೇಕು. ಇಲ್ಲ ಅಂದ್ರೆ we will take a some poison and we will die. That's all. ನಮಸ್ತೆ.
ಗಂಡಗಳಿ ಗ್ರಾಮ ಪಂಚಾಯತಿ, ಕೊಟ್ಟ ಗ್ರಾಮ ಪಂಚಾಯತಿಲಿ ಹೈವೇ, ರಾಷ್ಟ್ರೀಯ ಹೆದ್ದಾರಿ ರೋಡ್ ಅಕ್ವಿಷನ್ ಮಾಡಕ್ಕೆ NH ಅಂದ್ರೆ ನ್ಯಾಷನಲ್ ಹೈವೇ ಅಕ್ವಿಷನ್ ಆಗಿರೋ ಜಮೀನು ವಿಷಯಕ್ಕೆ ನಾವು ಹೋರಾಟ ಮಾಡ್ತಿರೋದು ಅಂದ್ರೆ, ನಮಗೆ ಪರಿಹಾರ ಕಡಿಮೆ ಬಂದಿದೆ, ಮತ್ತೆ ನೋಟಿಸ್ ಕರೆಕ್ಟ್ ಯಾರು ಕೊಟ್ಟಿಲ್ಲ, ಮತ್ತೆ ಪರಿಹಾರ ಹಾಕಿದೀವಿ ಅಂತ ರೈತರನ್ನ ದಿಕ್ ತಪ್ಪಿಸ್ತಿದ್ದಾರೆ. ಕಾಂಟ್ರಾಕ್ಟ್ ವಿರುದ್ಧ ಮತ್ತೆ ಅಧಿಕಾರಿ ವಿರುದ್ಧ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ. ಇದು ನಮಗೆ ನ್ಯಾಯ ಸಿಗ್ಬೇಕು. ಗುರುವಾರದ ನ್ಯಾಯ ಸಿಕ್ಕಿಲ್ಲ ಅಂತಾರೆ ಮುಂದಿನ ಹೋರಾಟ DC office ಮುಂದೆ ಎಲ್ಲ ರೈತರ ಜೊತೆ ಹೋಗಿ ಒಗ್ಗಟ್ಟಾಗಿ ನಾವು ಧರಣಿ ಮಾಡಕ್ಕೆ ನಾವು ಸಿದ್ಧವಾಗಿದ್ದೇವೆ. ಎಲ್ಲರೂ
ಈ ದಿನ ಇಲ್ಲಿ ಕಸ್ಬಾ ಹೋಬಳಿ ಏನ್ ಗ್ರಾಮ ಪಂಚಾಯತಿಗಳು, ಕೊಟ್ಟ ಗ್ರಾಮ ಪಂಚಾಯತಿ, ಹೊನ್ನಗೊಂಡನಹಳ್ಳಿ, ಮದಲೂರು, ಇವೇನ್ ಭಾಗದಲ್ಲಿ ಗ್ರಾಮ ಪಂಚಾಯತಿಯ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧವಾಗಿ ನಾವಿವತ್ತು ಹೋರಾಟವನ್ನು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಶಾಶ್ವತ ಪರಿಹಾರ ನೀಡಲು ಅಧಿಕಾರಿಗಳು ಹಿಂದೇಟು ಹಾಕಿದ್ರೆ, ಮುಂದಿನ ಗುರುವಾರದೊಳಗಾಗಿ ನಮ್ಮ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ನಾವು DC ಕಚೇರಿಗೆ ಮುತ್ತಿಗೆ ಹಾಕಿ ಎಲ್ಲಾ ರೈತರು ಸಹ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದೀವಿ. ದಯವಿಟ್ಟು ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ಕೋಬೇಕು. ಇಲ್ಲಿ ರೈತರು ಕೊಟ್ಟ ಪಂಚಾಯತಿಲಿ ಒಂಥರ ರೈತರಿಲ್ಲ, ಮದ್ಲೂರ್ ಪಂಚಾಯತಿಲಿ ಬೇರೆ ರೈತರಿಲ್ಲ, ಹೊನಗಾನಹಳ್ಳಿ ಪಂಚಾಯತಿಲಿ ಬೇರೆ ರೈತರಿಲ್ಲ. ರೈತರೆಲ್ಲ ಒಂದೇ. ಎಲ್ಲಾ ರೈತರಿಗೂ ಏನ್ ಪೂರಕ ಬೆಂಬಲ ಬೆಲೆ ಕೊಡ್ಬೇಕು ಅವ್ರಿಗೆ ಜಮೀನ್ಗೆ, ಅದನ್ನ ಅಷ್ಟೇ ಬೆಲೆ ಕೊಟ್ಟು ಅವ್ರ ಪರಿಹಾರ ನಿಗದಿ ಬರೋವರೆಗೂ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಾವು ನಿಲ್ಸಲ್ಲ. ದಯವಿಟ್ಟು ಅಧಿಕಾರಿಗಳು ಇದು ತಮಗೆ ನಮ್ಮ ಮೂಲಕ ಹಾಗೂ ಮಾಧ್ಯಮದ ಮೂಲಕ ನಿಮಗೆ ಎಚ್ಚರಿಕೆ ಇದು.
ಕೊಟ್ಟ ಪಂಚಾಯತಿ, ಕೊಟ್ಟ ಗ್ರಾಮದ ರಂಗಯ್ಯ ಅನ್ನೋರು ನಾವು. ನಮ್ಮ ಹೋರಾಟ ಏನಿದ್ರು ಪರಿಹಾರ ಕಡಿಮೆ ಇದೆ, ಆ ಪರಿಹಾರ ಹೆಚ್ಚಿನ ಪರಿಹಾರ ನೀಡಬೇಕು ಅಂತ ಇವತ್ತು ಹೋರಾಟ ಮಾಡ್ತಾ ಇರೋದು. ರಾಷ್ಟ್ರೀಯ ಹೆದ್ದಾರಿ 544E Andhra ಗಡಿಯಿಂದ ಸಿರಾ IB circle ವರ್ಗುನು ಸುಮಾರು ರೈತರುಗಳ ಜಮೀನಿನಲ್ಲಿ ಹಾದು ಹೋಗ್ತಾ ಇದೆ. ಅದಕ್ಕೆ ಒಬ್ಬೊಬ್ಬರಲ್ಲಿ ಒಂದೊಂದು ಏರಿಯಾದಲ್ಲಿ ಒಂದೊಂದು ದರ ನಿಗದಿ ಮಾಡಿದ್ದಾರೆ, ಒಂದೊಂದು ದರ ನಿಗದಿ ಮಾಡಿದ್ದಾರೆ. ಮತ್ತೆ ಟೌನ್ ಲಿಮಿಟ್ ನಲ್ಲಿ ಕೊಟ್ಟ ಗ್ರಾಮ ಇದೆ. ಆದ್ರೂನು 6 ಕಿಲೋಮೀಟರ್ ಇರೋ ಅಂತ ಗ್ರಾಮನ 7.5 ಕಿಲೋಮೀಟರ್ ಅಂತ ಮೆನ್ಷನ್ ಮಾಡಿ ಅವಾರ್ಡ್ ನಲ್ಲಿ ನಮಗೆ ಈ ಕೊಟ್ಟ ಗ್ರಾಮ ಪಂಚಾಯತಿಗೆ ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ. ಅದರಿಂದ ಅದು 6 ಕಿಲೋಮೀಟರ್ ಮಾತ್ರ ಇದೆ ಸಿರಾ ಟೌನ್ಗೆ. ಇದನ್ನ ಹೆಚ್ಚಿನ ದರ ನಿಗದಿ ಮಾಡಬೇಕು, ಮತ್ತೆ ರೈತರುಗಳಿಗೆ ಸೂಕ್ತ ಬೆಲೆಯನ್ನು ನೀಡಬೇಕು ಎಕರೆ ಮೇಲೆ. ಈ ಮೂಲಕ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳ್ತೀವಿ. ಮತ್ತೆ ಅದರಲ್ಲಿ ಕೆಲವಾರು ಬೋರ್ಗಳು ಕಣ್ಣಿಗೆ ಕಾಣದ ಬೋರ್ಗಳಿದಾವೆ, ಅದನ್ನ ತಿಳಿದು ಮತ್ತೆ ಪರಿಶೀಲನೆ ಮಾಡಿ ಅವುಗಳಿಗೂ ಸಹ ಪರಿಹಾರ ನೀಡಬೇಕು. ಮತ್ತು ಪೈಪ್ ಲೈನ್ಗಳು ಹಾದು ಹೋಗತ್ತಂತ ದಾರಿಯಲ್ಲಿ ಸುಮಾರು ಪೈಪ್ ಲೈನ್ಗಳು, ಎರಡು ಪೈಪ್ ಲೈನ್ಗಳು ಇದಾವೆ, ಅದಕ್ಕೂ ಪರಿಹಾರ ನೀಡಬೇಕು ಅಂತ ಕೇಳ್ಕೊಳ್ತೀವಿ. ಕೇಳಿದ್ರೆ ನಾವೇ ಮಾಡ್ತೀವಿ ಹಂಗೆ ಹಿಂಗೆ ಅಂತಾರೆ. ಅವ್ರು ಮಾಡುವಾಗ ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಾಗೋದಿಲ್ಲ.